ಕೋವಿಡ್ ಹಿನ್ನೆಲೆಯಲ್ಲಿ ಮೊಹರಂ ಹಬ್ಬದ ಯಾವುದೇ ಮೆರವಣಿಗೆ, ಸಭೆ ನಡೆಸದೆ ಕೇವಲ ಪಾನೀಯವನ್ನ ನೀಡಿ ಅಂಕೋಲಾದ ಮುಸ್ಲಿಂ ಯುವಕರು ಸಾಮಾಜಿಕ ಕಾರ್ಯಕರ್ತ ಜಾವೀದ್ ಶೇಖ್ ಮುಂದಾಳತ್ವದಲ್ಲಿ ಭ್ರಾತೃತ್ವಕ್ಕೆ ಮುನ್ನುಡಿ ಬರೆದ್ರು. ಅಂಕೋಲಾ ಪಟ್ಟಣದಲ್ಲಿ ಹಬ್ಬದ ವಿಧಿವಿಧಾನಗಳನ್ನ ಅಶ್ರಫ್ ಪೂರೈಸಿದ್ರು. ಪ್ರತಿಯೊಬ್ಬರಿಗೂ ಪಾನೀಯ ನೀಡಲಾಯಿತು. ಈ ಸಂದರ್ಭದಲ್ಲಿ ನವಾಜ್ ಶೇಖ್ ಮಾತನಾಡಿದ್ರು. ಜಾವೀದ್ ಶೇಖ್, ಫೈರೋಜ್ ಖಾನ್, ಗೌಸ್ ಖಾನ್, ನಾಸೀರ್ ಖಾನ್, ಸಮೀರ್ ಸೈಯದ್, ಮಾಜಿದ್ ಮುಲ್ಲಾ, ಮುಜಾಮಿಲ್ ಶೇಖ್, ಸರ್ಫರಾಜ್ ಶೇಖ್ ಸೇರಿದಂತೆ ಇತರರು ಇದ್ದರು. ನವಾಜ್ ಶೇಖ್ ಮೊಹರಂ ಕುರಿತು ಮಾತನಾಡಿದ್ರು. Karavali Munjavu digital YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡಾ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡಾ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar.